ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ರಿಗೂ ಜಶಿತ್ ಕನ್ನಡ ವ್ಲಾಗ್ಸ್ಗೆ ಸ್ವಾಗತ. ನಾವಿದ್ದೀವಿ ವರ್ಲ್ಡಲ್ಲೇ one of the most beautiful ಆಗಿರುವಂತಹ, ನಮ್ಮ ಕರ್ನಾಟಕದ ಹೆಮ್ಮೆ ಆಗಿರುವಂತಹ ಬೆಂಗಳೂರಿನ ಹೊಸ ಏರ್ಪೋರ್ಟಲ್ಲಿ. ಸ್ನೇಹಿತರೆ, ಈ ಹಿಂದೆ ನಾನು ಹಳೆ ಏರ್ಪೋರ್ಟ್ನ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆಗ ನೀವು ಕೇಳಿದ್ರಿ ನನಗೆ ಹೊಸ ಏರ್ಪೋರ್ಟ್ನ ವಿಡಿಯೋ ಮಾಡಿ, ಹೇಗೆಲ್ಲ ಇದೆ, ಏನೆಲ್ಲ ಇದೆ ಅನ್ನೋದನ್ನು ತಿಳಿಸಿಕೊಡಿ ಅಂತ ಕೂಡ. ಹಳೆ ಏರ್ಪೋರ್ಟ್ನ ವಿಡಿಯೋಗೆ ಕೂಡ ಸಾಕಷ್ಟು ರೆಸ್ಪಾನ್ಸ್ ಬಂದಿದೆ. Thank you so much ಅಂತ ಹೇಳ್ತಾ ಈ ವಿಡಿಯೋಗಳನ್ನು ಕೂಡ ಮುಂದಕ್ಕೆ ನೋಡ್ತಾ ಇರಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗತ್ತೆ ಅಂತ ಕೂಡ ನಾನು ಭಾವಿಸ್ತೀನಿ. ಬನ್ನಿ ಹಾಗಾದರೆ ಇನ್ನು ತಡ ಮಾಡೋದು ಬೇಡ. ಈ ಏರ್ಪೋರ್ಟ್ ಹೊಸದಾಗಿ ಆಗಿರುವಂತಹ ನಮ್ಮ ಕರ್ನಾಟಕದ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಹೇಗಿದೆ, ಏನೆಲ್ಲ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ನನ್ನ ಹೆಸರು ಸ್ವಾತಿ, ನಾನು ಮಸ್ಕತ್ನಿಂದ ಕನ್ನಡ ವ್ಲಾಗ್ಸ್ನ ಮಾಡ್ತಾ ಇರ್ತೀನಿ. ನಮ್ಮ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ ಆ್ಯಂಡ್ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಸೊ that ನಾವು ಪ್ರತಿ ಸಲ ವಿಡಿಯೋ ಅಪ್ಲೋಡ್ ಮಾಡಿದಾಗಲೂ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ನೀವು ಅದನ್ನು ವಾಚ್ ಔಟ್ ಮಾಡ್ಬೋದು. ಬನ್ನಿ, ಇನ್ನ ತಡ ಮಾಡೋದು ಬೇಡ, let's go.
ಈ ಹೊಸ ಏರ್ಪೋರ್ಟ್ಗೆ ಎಂಟರ್ ಆಗ್ತಾನೆ ನೋಡ್ಬೋದು, ಡಿಫ್ರೆಂಟ್ ವೈಬೇನೆ ಕೊಡ್ತಾ ಇದೆ. ಸುತ್ತಲೂ ಗ್ರೀನರಿ ಇದೆ ಅಂಡ್ ಮೆಜಾರಿಟಿಯಾಗಿ ಬ್ಯಾಂಬೂ ಅನ್ನ ಯೂಸ್ ಮಾಡಿಬಿಟ್ಟು ಈ ಒಂದು ಏರ್ಪೋರ್ಟ್ ಅನ್ನ ಸುಂದರವಾಗಿ ಕಟ್ಟಿದ್ದಾರೆ. ಈಗ ನೀವು ನೋಡ್ತಿದ್ದೀರಾ ಡ್ರಾಪ್ ಆಫ್ ಏರಿಯಾ. ಇಲ್ಲಿ ಜಾಸ್ತಿ ಹೊತ್ತು ನಿಲ್ಸೋ ಹಾಗಿಲ್ಲ ಗಾಡಿಗಳನ್ನ. ನಿಮ್ಮ ಲಗೇಜ್ ಅನ್ನ ಕ್ಯಾರಿ ಮಾಡ್ಲಿಕ್ಕೆ ಅಲ್ಲೇನೆ ಸ್ಟ್ರಾಲರ್ಸ್ ಕೂಡ ಅವೈಲೇಬಲ್ ಇರತ್ತೆ. ಅಂಡ್ ನೋಡ್ಬೋದು ಎಂಟ್ರೆನ್ಸ್ ಅಲ್ಲಿ terminal 2 ಈ ರೀತಿಯಾಗಿ ಕಾಣಿಸ್ತಾ ಇದೆ. ಸುತ್ತಲೂ ಓಲ್ಡ್ ಏರ್ಪೋರ್ಟ್ ಇರುವಂತಹ ರೀತಿಯಲ್ಲೇನೆ ಇಲ್ಲೂ ಎಲ್ಲ ಕಡೆ ಶಾಪ್ಸ್ ಗಳಿವೆ. ಅಂಡ್ ಈ ರೀತಿಯಾಗಿ ಹೊರಗೇನೆ ವೇಯಿಂಗ್ ಮೆಷಿನ್ಸ್ ಇರುತ್ತೆ. ಈಗ ಬಂದಿರುವ ಹೊಸ ರೂಲ್ಸ್ ಪ್ರಕಾರ ಒಂದು ಸೂಟ್ ಕೇಸಲ್ಲಿ ನಮಗೆ ಮ್ಯಾಕ್ಸಿಮಮ್ ಆಗಿ 30 kg ಅಷ್ಟೇನೆ ಅಲೋ ಮಾಡೋದು, ಅದಕ್ಕಿಂತ ಮೇಲೆ 100 ಗ್ರಾಮ್ಸ್ ಕೂಡ ಅಲೋ ಮಾಡೋದಿಲ್ಲ. ಒಳಗೆ ಎಂಟರ್ ಆಗ್ತಾನೆ ನಮ್ಗೆ ಈ ರೀತಿಯಾದಂಥ ಸಾಕಷ್ಟು ಅದ್ಭುತವಾದಂತಹ ಕಲಾಕೃತಿಗಳನ್ನ ಕೂಡ ನೋಡೋದಕ್ಕೆ ಸಿಗತ್ತೆ. terminal 2 ಅನ್ನ ಗಾರ್ಡನ್ ಟರ್ಮಿನಲ್ ಅಂತಾನೆ ಹೇಳಲಾಗುತ್ತೆ. ಯಾಕಂತಂದ್ರೆ ನಮ್ಗೆ ಎಲ್ಲಿ ನೋಡಿದ್ರೆ ಅಲ್ಲಿ ಹಚ್ಚ ಹಸಿರು ಗಿಡಗಳು ಕಾಣೋದಕ್ಕೆ ಸಿಗತ್ತೆ. ಇಲ್ಲಿರುವಂತಹ ಸೀಲಿಂಗ್ ಅನ್ನ ನೀವು ಅಬ್ಸರ್ವ್ ಮಾಡಬಹುದು. ಚೆಕ್ ಇನ್ ಅಲ್ಲಾಯ್ತು, ಸೆಕ್ಯೂರಿಟಿ ಅಲ್ಲಾಯ್ತು, ಎಂಟ್ರೆನ್ಸ್ ಅಲ್ಲಾಯ್ತು, ಪ್ರತಿಯೊಂದು ಕಡೆ ಈ ರೀತಿಯಾದಂತಹ ಹ್ಯಾಂಗಿಂಗ್ ಪ್ಲಾಂಟ್ ಬೆಲ್ಸ್ ಅನ್ನ ನೀವು ನೋಡಬಹುದು. ಇನ್ನು ಹೊರಗೇನೆ ಇಷ್ಟು ಅದ್ಭುತವಾಗಿ ಕಾಣಿಸ್ತಿರ್ಬೇಕಾದ್ರೆ ಒಳಗೆ ಹೋದಾಗ ಹೇಗಿರುತ್ತೆ ಅಂತ ತೋರಿಸ್ತೀನಿ ಮುಂದಕ್ಕೆ. ವಿಡಿಯೋ ಪೂರ್ತಿಯಾಗಿ ನೋಡೋದನ್ನ ಮಿಸ್ ಮಾಡಬೇಡಿ, ಓಕೆನಾ? ಚೆಕ್ ಇನ್ ಎಲ್ಲ ಆದ ನಂತರ ಒಳಗೆ ಹೋಗುವಾಗ ನಮಗೆ ಈ ರೀತಿಯಾಗಿ ನ್ಯೂಸ್ ಪೇಪರ್ಸ್ಗಳನ್ನ ಕೂಡ ಓದೋದಕ್ಕೆ ಸಿಗತ್ತೆ.
ಈ ಏರ್ಪೋರ್ಟ್ ಅಲ್ಲಿ ಸಹಿತ ಡೊಮೆಸ್ಟಿಕ್ ಡಿಪಾರ್ಚರ್ ಇದೆ, ಹಾಗೇನೆ ಇಂಟರ್ನ್ಯಾಷನಲ್ ಡಿಪಾರ್ಚರ್ಸ್ ಇದೆ. ಎರಡು ಕೂಡ ಬೇರೆ ಬೇರೆ ಆದಂತಹ ವೇ ಅಲ್ಲಿ ಹೋಗ್ಬೇಕಾಗತ್ತೆ. ಇಂಟರ್ನ್ಯಾಷನಲ್ ಡಿಪಾರ್ಚರ್ಗೆ ಬಂದ್ವಿ ಅಂತಂದ್ರೆ ಈ ರೀತಿಯಾದಂತಹ ಅದ್ಭುತವಾದಂತ ಏನೋ ಒಂದು ಪ್ರತಿ ಒಂದು ಕಡೆ ನೋಡುವಾಗ್ಲೂ ಡಿಫ್ರೆಂಟ್ ಆಗಿ ಕಾಣಿಸೋದಕ್ಕೆ ಸಿಗತ್ತೆ ನಮ್ಗೆ. ನ್ಯಾಚುರಲ್ ಬೆಳಕು ಬರ್ಲಿ ಅಂತ ಹೇಳ್ಬಿಟ್ಟು ಈ ರೀತಿಯಾದಂತಹ ಓಪನ್ ಸೀಲಿಂಗ್ ನ ಮಾಡಿದ್ದಾರೆ. ಅಂಡ್ ನೋಡ್ಬೋದು ಸುಂದರವಾದಂತಹ ವಾಟರ್ ಫಾಲ್ ಮಾದರಿಯಲ್ಲಿ ಕೂಡ ಇದೆ. ಅಂಡ್ ಪುಟ್ಟದಾದಂತಹ ಫಾರೆಸ್ಟ್ ಅಂತಾನೆ ಹೇಳ್ಬೋದು ನೋಡಿ. ಸೊ ಇಷ್ಟೊತ್ತು ಇಂಟೀರಿಯರ್ ನ ನೋಡಿದ್ರಿ, ಈಗ ಡ್ಯೂಟಿ ಫ್ರೀ ಶಾಪಿಂಗ್ ಏರಿಯಾ ಕಡೆ ಬರೋಣ ಬನ್ನಿ. ಎಂಟರ್ ಆಗ್ತಾನೆ ನಮ್ಗೆ ಬಲ್ಗಡೆಯಲ್ಲಿ ನಮ್ಗೆ ಮೊದಲನೇದಾಗಿ ನೋಡೋದಕ್ಕೆ ಸಿಗೋದು high end varieties of perfume products. ಅಷ್ಟೇ ಅಲ್ಲ, ನಮ್ಮ ಇಂಡಿಯನ್ ಬ್ರ್ಯಾಂಡ್ ಪ್ರಾಡಕ್ಟ್ಸ್ಗಳು ಸಹಿತ ಇಲ್ಲಿ ಅವೈಲೇಬಲ್ ಇದೆ. ಲೌಂಜ್ ಆಕ್ಸೆಸ್ ಬಗ್ಗೆ ಹೇಳ್ಬೇಕಂತಂದ್ರೆ ಈಗ ಸದ್ಯಕ್ಕೆ ಆಪರೇಟ್ ಆಗ್ತಿರುವಂತದ್ದು ಒಂದೇ 080 ಅನ್ನುವಂತಹ ಲಾಂಜ್. ಬುಕ್ ಲವರ್ಸ್ಗೆ ಸಹಿತ ಈ ಜಾಗ ಡಿಸಪಾಯಿಂಟ್ ಮಾಡೋದಿಲ್ಲ. ಸಾಕಷ್ಟು ವೆರೈಟೀಸ್ ಆಫ್ ಬುಕ್ಸ್ಗಳು ಸಹಿತ ಇಲ್ಲಿ ಇದೆ. ನೀವು ಎಕ್ಸಿಟ್ ಗೇಟ್ಗಳ ಹತ್ರ ಹೋಗುವಾಗ ಸಹಿತ ನೋಡ್ಬೋದು ಸುತ್ತಲೂ ಗಿಡಗಳನ್ನ ಪ್ಲಾಂಟೇಶನ್ ಮಾಡಿರುವಂತಹದ್ದು. ಅಂಡ್ ಇಲ್ಲಿರುವಂತಹ ಪ್ರತಿಯೊಂದನು ಆರ್ಟ್ ವರ್ಕ್ ಕೂಡ ಕಲ್ಚರ್ ಅಂಡ್ ಹೆರಿಟೇಜ್ ಆಫ್ ಕರ್ನಾಟಕನ ರೆಪ್ರೆಸೆಂಟ್ ಮಾಡತ್ತೆ ಸ್ನೇಹಿತರೆ. ಸೊ ನೀವು ನೋಡಿದ್ರಲ್ಲ, ಹೇಗನಿಸ್ತು ಈ ಹೊಸ Kempegowda international airport terminal 2 ಅನ್ನೋದನ್ನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮಿಸ್ ಮಾಡಬೇಡಿ, ಓಕೆನಾ? ನಾನ್ ನಿಮ್ಮನ್ನ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. Until then take care. Thank you for watching. Bye.